ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು.
ಏನೈತ್ರಿ ಮಾಡಲ್ಲು?
ಮಾಡೆಲ್ ಎರಡು ಸಾವಿರದ ಹದಿನಾಲ್ಕು, ಏಯ್ಟ್ ಸೀಟರ್.
ಎರಡು ಸಾವಿರದ ಹದಿನಾಲ್ಕು ಮಾಡಲ್ಲು, ಏಟ್ ಸೀಟ್ರ್ ಐತ್ರಿ?
ಹಾಂ, ಏಯ್ಟ್ ಸೀಟರ್ ಗಾಡಿ.
ಓನರ್ ಎಷ್ಟು ಐತ್ರಿ ಗಾಡಿಗೆ?
ಓನರ್ ಸಿಂಗಲ್ ಆಗಿದೆ.
ಫಸ್ಟ್ ಓನರ್ಗೆ ಐತ್ರಿ, ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ ರೀ.
ಹಾಂ ಸರ್, ತಗೊಳ್ಳೋರು ಸೆಕೆಂಡ್ ಓನರ್ ಆಗ್ತಾರೆ, ಹೌದು.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ ಎಂಬತ್ನಾಲ್ಕು ಸಾವಿರ ಓಡಿದೆ.
ಎಂಬತ್ನಾಲ್ಕು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಾರ್ಡ್ ಐತ್ರಿ?
ಹಾಂ, genuine running, showroom record.
Okay, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರ್ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಅದೆಲ್ಲ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಅಂದಾಜಿದೆ ಸರ್. ಟೈರೆಲ್ಲ ಚೆನ್ನಾಗಿದೆ.
ಅರವತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಹೌದು ಹೌದು.
ಸ್ಟೆಪ್ನಿ ಕೂಡ ಇದೆ?
ಹಾಂ, ಸ್ಟೆಪ್ನಿ ಇದೆ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪೆಲ್ಲ ಯಾವ ಥರ ಇಟ್ಟಿದ್ದೀರಾ?
ಎಲ್ಲ ನೀಟಾಗಿದೆ, ಒಂದು ಸ್ಕ್ರ್ಯಾಚಸ್ ಇಲ್ಲ.
ಓಕೆ, ಇಂಜನ್ ಶಿವಲ್ ಇಂಜನಾ?
ಹಾಂ, ಹೌದು ಹೌದು.
ಇನ್ನೂವರೆಗೂ ಕೆಲಸಕ್ಕೆ ಬಂದೇ ಇಲ್ಲ?
ಏನು ಬಂದಿಲ್ಲ.
ಓಕೆ ಸರ್, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಏನಿಲ್ಲ. ಏನಿಲ್ಲ, ಒಂದು ಪಾಲಿಶ್ ಮಾಡಿದ್ದು ಅಷ್ಟೇ.
ಪಾಲಿಶ್ ಮಾಡಿಸಿದ್ದೀರಾ?
ಹಾಂ.
ಓಕೆ, ಅದು ಬಿಟ್ಟರೆ ಮೇಜರಾಗಿ ಏನು ಆಕ್ಸಿಡೆಂಟ್ ಆಗೋದು, ದೊಡ್ಡ ಮೇಜರಾಗಿ ಕ್ರ್ಯಾಸಸ್ ಈ ಥರ ಏನೂ ಇಲ್ಲ?
ಇಲ್ಲ, ಆ ಥರ ಏನಿಲ್ಲ, ನೀಟಿದೆ. ಹೇಗೆ ಫೋಟೋದಲ್ಲಿ ಹೇಗೆ ಉಂಟು ಅದು ಅದೇ ಥರ ಇದೆ ಗಾಡಿ.
ಹ್ಞೂ ಹ್ಞೂ ಓಕೆ, ಎಲ್ ಪಿ ಜಿ ಏನಾದರೂ ಇದೆಯಾ, ಪ್ಯೂರ್ ಪೆಟ್ರೋಲ್ ಮಾತ್ರನಾ?
ಇಲ್ಲ, ಒರಿಜಿನಲ್ ಪೆಟ್ರೋಲ್ ಸರ್.
ಓಕೆ, ಏನು ಬರ್ತದೆ ತಮ್ಮ ಕೈಯಲ್ಲಿ ಮೈಲೇಜು?
ಮೈಲೇಜ್ ಹದಿನಾಲ್ಕು ಹದಿನೈದು ಓಡುದು ಅಷ್ಟೇ.
ಹದಿನಾಲ್ಕು ಪ್ಲಸ್ ಅಂತಲೇ ಹೇಳ್ಬೋದು.
ಹಾಂ, ಹೌದು ಹೌದು.
ಓಕೆ, ಇದು ಎಮ್ ಪಿ ಎಫ್ ಇಂಜನ್ ಅಲ್ಲ?
ಹಾಂ, M P F.
Okay sir, ಅದೇ ಹೇಳಿದ್ರೆ ನೀವು seven plus one eight seater vehicle ಅಂತ.
ಹಾಂ.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಫ್ ಸಿ ಬರ್ತದೆ, ಇನ್ಸೂರೆನ್ಸ್ ಲ್ಯಾಪ್ಸ್ ಉಂಟು, ಇನ್ಸೂರೆನ್ಸ್ ಮಾಡಿ ಕೊಡ್ಬೋದು ಸರ್.
ಓಕೆ, ಇವಾಗ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದ್ರೆ ಎಫ್ ಸಿ ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ, ಯಾಕಂತಂದ್ರೆ ಎರಡು ಸಾವಿರದ ಹದಿನಾಲ್ಕು ಮಾಡಲ್ಲ ಅಂದ ಬಳಿಕ ಇದ್ದೇ ಇರುತ್ತೆ ವೈಟ್ ಬೋರ್ಡು.
ಹೌದು ಹೌದು. ಹಾಂ.
ಇವಾಗ ಇನ್ಶೂರೆನ್ಸ್ ನೀವೇ ಕಟ್ಕೊಡ್ತೀರಾ?
ಹಾಂ, ಇನ್ಸೂರೆನ್ಸ್ ಫ್ರೆಶ್ ಮಾಡಿ ಕೊಡ್ತೇವೆ.
ಓಕೆ ಸರ್, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು ಮತ್ತು ಸೀಟ್ ಕವರ್ ಆಗಿರ್ಬೋದು, ಮ್ಯಾಟ್ ಕೆಳಗಡೆ ಲೈಟಲ್ಲಿ ಎಲ್ಲೆಲ್ಲಿ ಲೈಟ್ ಆಗಿರ್ಬೋದು, ಈ ಥರ ಎಲ್ಲ ಫೀಚರ್ಸ್ ಆ್ಯಡ್ ಮಾಡಿದ್ದಾರೆ ಆಫ್ಟರ್ ಮಾರ್ಕೆಟಿಂಗು?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಫ್ರಂಟ್ ಒಂದು ಇದು ಮಾತ್ರ, ಗಾರ್ಡ್ ಮಾತ್ರ.
ಹಾಂ ಸರ್.
ಫ್ರಂಟ್ ಒಂದು ಗಾರ್ಡ್ ಕಾಣ್ತದಲ್ಲ, ಅದು ಅದೊಂದು ಎಕ್ಸ್ಟ್ರಾ ಫಿಟ್ಟಿಂಗ್, ಬೇರೆ ಏನಿಲ್ಲ.
ಓಕೆ, ಬಂಪರ್ ಆಗಿರ್ಬೋದು, ಕ್ಯಾರಿಯರ್ ಈ ಥರ ಏನು ಹಾಕ್ಸಿಲ್ಲ?
ಇಲ್ಲ ಇಲ್ಲ.
ಓಕೆ, ಪೂರ್ತಿ ಪ್ಲೇನ್ ಐತ್ರಿ ಗಾಡಿ ಮಾತ್ರ?
ಹೌದೌದು.
ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಗಾಡಿಗೆ ಏನು ಕೋಟ್ ಮಾಡ್ತೀರಾ price?
Price two and half ಹಾಕಿದ್ದೇನೆ, ಮತ್ತು ಸಣ್ಣ ಹೆಚ್ಚು ಕಮ್ಮಿ ಮಾಡಿ ಕೊಡ್ಬೋದು.
ಓಕೆ, ಎರಡು ಲಕ್ಷದ?
ಎರಡೂವರೆ, ಎರಡು ಲಕ್ಷದ ಐವತ್ತು ಸಾವಿರ.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಐತ್ರಿ. ತಾವು ಫಸ್ಟ್ ಓನರ್ದಾಗೆ ಗಾಡಿ ಐತ್ರಿ, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹಾಂ, ತಗೊಳ್ಳೋರು ಸೆಕೆಂಡ್ ಓನರ್ ಆಗ್ತದೆ.
ಓಕೆ, ಎರಡು ಐವತ್ತರಲ್ಲಿ ನಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯಬಲ್ ಏನು ಮಾಡಿಕೊಡ್ತೀರಾ?
ನೆಗೋಷಿಯಬಲ್ ಆಗಿ ಒಂದು ಸಣ್ಣ ಹೆಚ್ಚು ಕಮ್ಮಿ ಮಾಡ್ಬೋದು. ಇನ್ಸೂರೆನ್ಸ್ ಕಟ್ಟಿ ಕೊಡಬೇಕಲ್ಲ, ಇನ್ಸೂರೆನ್ಸ್ ಕಟ್ಟಿ ಟೂ ಫೋರ್ಟಿ ಹೀಗೆಲ್ಲ ಕೊಡ್ಬೋದು.
ಹ್ಞೂ ಹ್ಞೂ ಓಕೆ, ಹತ್ತು ಸಾವಿರ ರೂಪಾಯಿ ನೆಗೋಷಿಯಬಲ್ ಮಾಡಿದ್ರು ಕೂಡ ಇನ್ಸೂರೆನ್ಸ್ ಇನ್ಕ್ಲೂಡಿಂಗ್ ಇನ್ಸೂರೆನ್ಸ್ ಕಟ್ಟಿ ಎರಡು ಲಕ್ಷದ ನಲ್ವತ್ತು ಸಾವಿರ ಗಾಡಿ ಕೊಡ್ತೀರಾ?
ಹಾಂ, ಹೌದೌದು.
ಓಕೆ, ಇದೇನು ಫೈನಲ್ ರೇಟ್ ಆಗುವಂಥದ್ದು? ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಇನ್ನೂ ಸ್ವಲ್ಪ ಆಚೆ ಈಚೆ
ಹತ್ತಿರ ಬಂದರೆ ಸಣ್ಣ ಹೆಚ್ಚು ಕಮ್ಮಿ ಮಾಡ್ಬೋದು, ಬರಲಿ.
ಆಗುತ್ತಲ್ಲ?
ಹಾಂ.
ಓಕೆ, ಗಾಡಿ ಇರುವಂಥ ಲೊಕೇಶನ್ ರೀ?
ಲೊಕೇಶನ್ ಪುತ್ತೂರು.
ಪುತ್ತೂರು ಟೌನಾ?
ಹಾಂ, ಪುತ್ತೂರು ಟೌನ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್ ಸರ್.
ಅಪ್ಡೇಟ್ ಮಾಡಿರ್ತೀನಿ ಸರ್, ನೋಡಿರಿ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. Thank you.
Okay, ಖಂಡಿತ ಖಂಡಿತ ಶೂರ್.